ಅಂತೂ Kolhapur ಕ್ಕೆ ಬಂದೀವಿ ರೀ, ಮಹಾಲಕ್ಷ್ಮಿ ಟೆಂಪಲ್ ಹತ್ರ ಇದೀವಿ. ಆದ್ರೆ ಪಾರ್ಕಿಂಗ್ ಸಮಸ್ಯೆ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಪಾರ್ಕಿಂಗ್ ಎಲ್ಲಿ ಮಾಡ್ಬೇಕು ಏನು ಮಾಡ್ಬೇಕು ಗೊತ್ತಿಲ್ಲ. ಆದರೂ ಒಂದು ಕಡೆ ಎಲ್ಲೋ ಪಾರ್ಕಿಂಗ್ ಮಾಡಿ ಹೊಂಟಿರಿ ದೇವಸ್ಥಾನಗೆ. ಈಗ 1 ಗಂಟೆ ಐತ್ರಿ ಟೈಮಿಂಗ್. ಈಗ ದರ್ಶನ ಮಾಡಕ್ಕೆ ಹೊಂಟೀವ್ರಿ.
ದರ್ಶನ ಮಾಡಕ್ಕೆ.
ಈಗ ಅಂತೂ ಕಂಪ್ಲೀಟ್ ಪೂರ್ತಿ ಏನಂತಾರೆ ಇದನ್ನ ಹತ್ರ ದರ್ಶನ ಆತು. ಈಗ ಗುಡಿ ಒಳಗಿದೀವಿ, ದೇವಿ ದರ್ಶನ ಆತು. ನಮಸ್ಕಾರ ಸ್ನೇಹಿತರೇ,
ನಮಸ್ಕಾರ ಬರ್ರಿ.
ಹೆಂಗಿದ್ರಿ ನೀವೆಲ್ಲ? ಆರಾಮದಿರಿ ಅನ್ಕೋತೀವಿ, ನಾವು ಕೂಡ ಆರಾಮದಿರಿ. ಇವತ್ತಿನ ವಿಡಿಯೋ ನೋಡ್ರಿ, ಅಪ್ಪಾಜ್ರ ಹಾಯ್ ಮಾಡ್ತಾರ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರ, ಇವತ್ತ ಇದು ಕೊಂಟಿರಿ ನಾವು ಎಲ್ ಎನ್ ಟಿ ಸ್ನೇಹ ಎಲ್ ಎನ್ ಟಿ ಇದೆ ಚಿನ್ನು
Kolhapur ಮಹಾಲಕ್ಷ್ಮಿ ದೇವಾಲಯ.
ಹ್ಞೂ ರೀ, Kolhapur ಇದು ಕೊಂಟಿರಿ ಏನಂತಾರೆ ಮಹಾರಾಷ್ಟ್ರ ಮಹಾಲಕ್ಷ್ಮಿ ದೇವಸ್ಥಾನ ಕೊಟ್ಟಿರಿ. ಇವತ್ತಿನ ಲಾಗ್ ಏನಂತರ ಇವತ್ತು ಪ್ರವಾಸ ಮಾಡೋದು. ಇವತ್ತಿನ ಒನ್ ಡೇ ಪ್ರವಾಸ ಐತ್ರಿ ಅದು.
ಒನ್ ಡೇ ಟ್ರಿಪ್.
ಅದು ಕೊಂಟಿರಿ ಇವತ್ತು. ಯಾವ ರೀತಿ ನಾವು ಪ್ರವಾಸ ಮಾಡ್ತೀವಿ, ಯಾವ ರೀತಿ ಇದು ಮಾಡ್ತೀವಿ ಎಲ್ಲ ನಾನು ನಿಮಗೆ ಈ ವಿಡಿಯೋದಾಗ ನಾನು ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ ರೀ. ಬರ್ರಿ ಸ್ನೇಹಿತರೆ ನೋಡೋಣತ್ತ, ನಮ್ಮ ಪ್ರಯಾಣವನ್ನು ಇಲ್ಲಿಂದ ಸ್ಟಾರ್ಟ್ ಮಾಡೋಣತ್ತ. ಎಲ್ಲರೂ ತಯಾರಿ ನೋಡ್ರಿ.
ಬರ್ರಿ
ಉದಯ ಯಾವ ರೀತಿ ತಯಾರಿ ನೋಡ್ರಿ, ನೋಡ್ರಿ ಪೂರ್ತಿ ನೋಡ್ರಿ ನೀಟಾಗಿ ಹೆಂಗೆ ತಯಾರಿ ಪೂರ್ತಿ ಗಾಗಲ್ ಬೇರೆ ಹಾಕೋಣ ನೋಡ್ರಿ.
ಅಣ್ಣ.
ನಾನು ಈ ಟೈಪ್ ಡ್ರೆಸ್ ಹಾಕೊಂಡಿನಿ. ಅಪ್ಪಾಜಿಯವರು ತಯಾರಿ, ಅಮ್ಮ ತಯಾರಿರು, ಒಟ್ಟರು ತಯಾರಾಗಿರಿ. ಬರ್ರಿ ಹೋಗೋಣತ್ತಿನ ಮುಂದಿನ ಪ್ರಯಾಣ ಸ್ಟಾರ್ಟ್ ಮಾಡೋಣ ರೀ.
ನೋಡಿ ಸ್ನೇಹಿತರೆ, ನಾವೆಲ್ಲರೂ ಕಾಗಡೆ ಬಂದೀವಿ ಅಂತ.
ಬಂದೀವಲ್ಲ, ಹೊಂಟೀವಿ
ಹೊಂಟಿವೇನೆ
ಕಾರಣ ಬಂದೀವಿ ಹತ್ತ ಹತ್ತ. ಸ್ನೇಹಿತರೆ ಬರ್ರಿ ಹೋಗೋಣತ್ತ.
ಹೋಗೋಣಂತ Kolhapur ಮಹಾಲಕ್ಷ್ಮಿಗೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ,
ಜೈ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ.
ಮಹಾರಾಜ್ ಕಿ ಜೈ.
ಪಾರ್ವತಿ ಶಿವರಣ ಮಹಾದೇವ್
ಪಾರ್ವತಿ ಶಿವರ ಮಹಾದೇವ್, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ.
ರಾಜ್ ಕಿ ಜೈ. ನೋಡ್ರಿ, ನಾವು ದಾರ್ಯಾಗಿದ್ದೀವಿ ಈಗ. ಫಸ್ಟ್ ಮನೆಗೆ
ಮನಿದ್ ಹೊಂಟೀವ್ರಿ ಈಗ. ಮನಿದ ಹೊಂಟೀವ್ಲಿ.
ಮಣಿದಿಂದ ಅಲ್ಲ ಮತ್ತೆ.
ಪೆಟ್ರೋಲ್ ಹಾಕ್ಸಿನ.
ಈಗ ನಾವು ಪೆಟ್ರೋಲ್ ಹಾಕ್ಸ್ಕೊಂಡು ಊಟಕ್ಕೆ ಹೋಗೋಣಂತೆ.
ಊಟಕ್ಕೆ ಹೋಗ್ತೀರಿ?
ಹಾಂ,
ಊಟ ಮಾಡ್ತೀರಿ ಮೊದಲು ಬೆಳಿಗ್ಗೆ?
ನಮ್ದು ಊಟನ ನಾಸ್ತಿ ಇಲ್ಲ ನಮ್ಗೆ. ಆಮೇಲೆ ಅವಲಕ್ಕಿ ಗಿಲಕ್ಕಿ ತಿನ್ನಲ್ಲ, ಡೈರೆಕ್ಟ್ ಚಪಾತಿ ರೊಟ್ಟಿ. ಈಗ ನಾವು ಪೆಟ್ರೋಲ್ ಪಂಪಿಗೆ ಹೊಂಟೀವ್ರಿ ಸ್ನೇಹಿತರೆ. ನೋಡ್ರಿ, ಎಲ್ಲ ಐತಿ ಪೆಟ್ರೋಲ್ ಪಂಪ್.
ಈಗ ಪೆಟ್ರೋಲ್ ಹಾಕಿಸಿ ಹೋಟೆಲ್ನಾಗ ಸಿಗುಣಂತ. ನೋಡಿ ಸ್ನೇಹಿತರೆ, ನಾವು ಈಗ ಪೆಟ್ರೋಲ್ ಹಾಸ್ಕೊಂಡು ಹೊಂಟಿವಿ ಹೋಟೆಲಿಗೆ.
ಪೆಟ್ರೋಲ್ ಹಾಕ್ಸ್ಕೊಂಡು ಹೋಟೆಲ್ ಹೊಂಟಿರಿ. ಮೊದಲೀಗ ಎಂತ ಟಿಫಿನ್ ಮಾಡ್ತೀರಿ ಈಗ? ಉದಯಗ ಹೊಟ್ಟೆ ಹಸದತ್ರಿ ಉದಯಗ.
ಪೇಟ್ ಪೂಜಾ.
ಅದಕ್ಕೆ ಹೊಂಟಿರಿ ನಾವೀಗ.
ಮೊದ್ಲು ಪಿಟೋಬ, ಆಮೇಲೆ ವಿಟೋಬ.
ನೋಡಿ ಸ್ನೇಹಿತರೆ, ಈಗ ಬಂದಿ ನೋಡ್ರಿ. ಈಗ ಇಲ್ಲಿ ಇದು ನೋಡ್ರಿ, ಕುಡ್ಚಿ ರೋಡ್ ರೀ ಇದು, ರಬ್ಕೋ ಬನೆಟ್ ರೋಡ. ಇಲ್ಲಿ ಅನ್ನಪೂರ್ಣೇಶ್ವರಿ ಹೋಟೆಲ್ ಐತ್ರಿ. ಸ್ವಲ್ಪ ಟಿಫಿನ್ ಮಾಡ್ಕೋತೀರ ಒಟ್ರು ಕೂಡಿ.
ಅನ್ನಪೂರ್ಣೇಶ್ವರಿ ಹೋಟೆಲ್. ಇಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡ್ತೀವಿ ಈಗ.
ಏನ್ ತಿಂತೀಯ? ಏನ್ ತಿಂತಿ?
ಮಸಾಲ ದೋಸೆ.
ಮಸಾಲೆ ದೋಸೆ ತಿಂತಿ?
ನಿನಗೆ ಇಡ್ಲಿ ವಡ, ನಿನಗೆ ಇಡ್ಲಿ ವಡ ಹೇಳೆ.
ಆ ಅಜ್ಜ, ನೀ ಏನ್ ತಿಂತೀರಿ ಅಜ್ಜ? ಇಡ್ಲಿ ವಡ. ಇಡ್ಲಿ ವಡ. ನಾನು ಇಡ್ಲಿ ವಡ, 3 ಪ್ಲೇಟ್ ಇಡ್ಲಿ ವಡ, 1 ಮಸಾಲೆ ದೋಸೆ.
ಎರಡು ಇಡ್ಲಿ, ಎರಡು ಮಸಾಲೆ ದೋಸೆ, ಎರಡು.
ಇಲ್ಲಿ ನೋಡ್ರಿ ಪೂಜೆ ಮಾಡತ್ತಾರ ಈಗ. ಅನ್ನಪೂರ್ಣೇಶ್ವರಿ ಹೋಟೆಲ್ ಬಂದೀವಿ ನಾವು ಇಲ್ಲಿ ಜಮಖಂಡಿ ಒಳಗ. ಅನ್ನಪೂರ್ಣೇಶ್ವರಿ ಹೋಟೆಲ್ ಫೇಮಸ್ ರೀ ಇಲ್ಲಿ. ಇಲ್ಲಿ ಅಂತ ನಾಷ್ಟ ಮಾಡ್ಕೊಂಡು ಮುಂದಿನ ಪ್ರಯಾಣ ಸ್ಟಾರ್ಟ್ ಮಾಡ್ತೀವಿ Kolhapur ಮಹಾಲಕ್ಷ್ಮಿಗೆ. ಉದಯ ಇಡ್ಲಿ ವಡ, ಮಸಾಲೆ ದೋಸೆ ತಿಂತಾ ನೋಡ್ರಿ ಬರೀ. ಉದಯಗ ಮಸಾಲೆ ದೋಸೆನ ಬೇಕ್ರಿ ಬರೀ.
ಮಸಾಲೆ ದೋಸೆ ಮತ್ತೆ ಬಿಟ್ಟು ಮತ್ತೆ ನಡೆ.
ಇಲ್ಲ ನೋಡ್ರ, ಇಬ್ರು ಯಾಕೆ ಕೂತಾರ?
ದಂಪತಿಗಳು.
ದಂಪತಿಗಳು ಹೆಂಗ್ ಕೂತಾರ ಇಬ್ರು. ಇಲ್ಲಿ ನೋಡ್ರಿ ಇಡ್ಲಿ ವಡ ಬತ್ತಿ. ಅಜ್ಜ ನೋಡ್ರಿ ಹೆಂಗ್ ತಿನ್ನತ್ತಾರ. ಇಡ್ಲಿ ವಡ ಸ್ಟಾರ್ಟ್ ಮಾಡ್ಬಿಟ್ಟಾರ ಅಜ್ಜಾರೀಗ.
ನಮ್ದಿನ ಪುಡಿ ಬಂದೇ ಇಲ್ಲ, ಇದು ನಮ್ದಿನ ಇದು ಬಂದೇ ಇಲ್ಲ.
ಇಲ್ಲಿ ಇಡ್ಲಿ ವಡ ನೋಡ್ರಿ ನಮ್ದಿದ. ಇವ್ರಿಬ್ರು ಅಮ್ಮ ಮತ್ತ ಚಿನ್ನನೈತಿ ಮಸಾಲೆ ದೋಸೆ ಆರ್ಡರ್ ಕೊಟ್ಟಾರ್ರಿ.
ಮಸಾಲೆ ನಮಗೆ
ಇನ್ನ ಬಂದಿಲ್ರಿ ಮಸಾಲೆ ದೋಸೆನೂ. ಏನ್
ಮಸಾಲೆ ದೋಸೆ ಬಂದಿಲ್ಲ.
ಬರ್ತದ ಮಸಾಲೆ ದೋಸೆ ಬರತ್ತೆ ಈಗ.
ಯಾವಾಗ ಬರ್ತದೋ, ಹೊಟ್ಟೆ ಏನ್ ಮಾಡುದು?
ಹ್ಮ್ ಹೈ ನೋಡ್ರಿ ಎಷ್ಟು ಅವಸರ ಮಾಡಿ ತಿನ್ನಾಕತ್ತಾನ ಇಲ್ಲಿ ಉದಯ ಕುಮಾರ ತಿನ್ನಾಕತ್ ಬಿಟ್ಟಾನ ಈಗ. ನೋಡ್ರಿ ಮಸಾಲೆ ದೋಸೆ ಎಟ್ಟು ಹೊಡ್ದೈತಿ. ಬರ್ರಿ ಸ್ನೇಹಿತರೆ, ನಾಷ್ಟಾ ಮಾಡೋಣಂತ, ಟಿಫಿನ್ ಮಾಡೋಣಂತ. ಮಸಾಲೆ ದೋಸೆ, ಇಡ್ಲಿ ವಡ, 2 ಮಸಾಲೆ ದೋಸೆ ತೊಗೊಂಡ್ವಿ, 2 ಇಡ್ಲಿ ವಡ ತೊಗೊಂಡಿವ್ರಿ. ಬರ್ರಿ ಒಟ್ರು ಕುಡಿಸಿ ನಾಷ್ಟಾ ಮಾಡೋಣಂತ ಇಲ್ಲಿ. ನೋಡ್ರಿ ಇಬ್ರು ಜೋಡಿ ದಂಪತಿಗಳು ಯಾವ ರೀತಿ ನಾಷ್ಟ ಮಾಡತ್ತಾರ. ನಮ್ ಜೋಡಿ ರೀ ಇದು. ಹೆಂಗೈತಿ ನಮ್ ಜೋಡಿ ನೋಡ್ರಿ, ಹೆಂಗ್ ತಿಂತಾನ ನೋಡ್ರಿ ಅವ ದಾಸಿ ಅಂತ.
ಅದ ಒಬ್ಬ ತಿನ್ನವದಾನ, ಒಬ್ಬ ತಿನ್ಲಾರ್ದವದಾನ.
ಆ
ಒಬ್ಬ ತಿನ್ನವದಾನ, ಒಬ್ಬ ತಿನ್ಲಾರ್ದವದಾನ.
ನೀವ್ ಒಬ್ಬನೇ ತಿನ್ನಲ್ಲ ಅಂತ.
ಹಾ, ಮತ್ ನೀ ಏನ ಇಡ್ಲಿ ವಡ ತಗೊಂಡಿ?
ಬರ್ರಿ ಪಟ್ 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 ನಾಷ್ಟ ಮಾಡ್ಬಿಡತ್ರಿ. ಬಾಯ್ಟು ಚಾ ತರ್ಸಿ ನೋಡ್ರಿ ಈಗ. ಬಾಯ್ಟು ಚಾ ರೀ. ಅಮ್ಮ ಕೂಡ ಚಾ ಕುಡಿಯಾಕತ್ತಾರ ಇಲ್ಲಿ ನೋಡ್ರಿ. ಈಗ ನಮ್ದು ಇಡ್ಲಿ ವಡ ತಿನ್ನೋದಾತ. ನಮ್ಮ ಉದಯ ನೋಡ್ರಿ ಇನ್ನ ಎಂತ ಜಾಸ್ತಿ ತಿನ್ನತ್ತಾನ ಮಸಾಲೆ ದೋಸೆ. ಸಕಾಸ್ ತಿನ್ಕೋಕತ್ತಾನ್ರಿ.
ಆಮಿಗಿಂತ ಸ್ಲೋ, ಆಮಿಗಿಂತ ಸ್ಲೋ.
ಆ ಆಮಿಗೆ ಸ್ಲೋ ಆತ್ ನೋಡ್ರಿ ಇಲ್ಲಿ. ಟೋಟಲ್ ಬಿಲ್ ಎಷ್ಟ್ ಆತಂದ್ರ 300 ರೂಪಾಯಿ ಆತ್ರಿ ಬಿಲ್. 300 ರುಪೀಸ್ ಐತ್ರಿ ಬಿಲ್.
ಏ ತಿನ್ ಪಟ ಪಟ. ಆ ಸ್ನೇಹಿತರೆ, ಈಗ ಟಿಫಿನ್ ಮಾಡಿದ್ವಿ ನೋಡ್ರಿ. ಈಗ ಅನ್ನಪೂರ್ಣೇಶ್ವರಿ ಅಂತ ನಮ್ಮ ಜಮಖಂಡಿ ಫೇಮಸ್ ಹೋಟೆಲ್ ಇರೋದು. ಅಲ್ಲಿ ಟಿಫಿನ್ ಮಾಡ್ಕೊಂಡು ಈಗ ಇದಕ್ಕೆ ಹೊಂಟಿರಿ ಎಂತ kolhapurಕ್ಕೆ ರೀ. ಈಗ ಇದನ್ನ ಎಂತ ಕುಡಿಚಿ ನೋಡ್ರಿ ಇದು. ಈಗ ನೆಕ್ಸ್ಟ್ ಏನೈತಿ kolhapurಕ್ಕೆ ಹೋಗ್ತೀರಿ ನಾವು. ಅದೇ ರೀತಿ ಎಲ್ಲ ಇದು ಮಾಡ್ಕೊತ ಹೋಗ್ತೀರಿ ನಿಮ್ಗೆ ಎಂತ ತೋರ್ಸೋದು. ನಾಷ್ಟ ಹೆಂಗೆ ಚಿನ್ನು?
ಭಾರಿ ಸೂಪರ್, ಭಾರಿ ಮಾಡಿದ್ರು ಮಸಾಲೆ ದೋಸೆ.
ಹಾ, ಭಾರಿ ಮಾಡ್ರಿ ಮಸಾಲೆ ದೋಸೆ. ಇಡ್ಲಿ ಚಂದ ಇತ್ತಾನ?
ಆದ್ರೆ ನಮ್ಮ ಅಜ್ಜಿಗಂತೂ ಸೇರ್ಲಿಲ್ಲ ಕಾಣಿಸ್ತದೆ.
ಸೇರೈತೆ, ಆಕಿಗೂ ಸೇರೈತಲ್ಲ.
ಮತ್ತೆ ಕಡಮ್ ಕುಡಮ್ ಆಯ್ತಂದಿದ್ಲು.
ಏ ಸೇರೈತೆ, ಎಲ್ರಿಗೂ ಸೇರೈತೆ, ಇಡ್ಲಿನೂ ಸೇರೈತಲ್ಲ. ಅದ ಇಡ್ಲಿ ಹೆಂಗೈತೆ? ಮಸ್ತ್ ಐತಲ್ರಿ, ಸೂಪರ್ ಐತಲ್ಲ ಸಾಂಬಾರ್ ಗಿಂಬಾರ್.
ಹಾಂ ಹಾಂ ಹಾಂ.
ನಾಷ್ಟಾ ಅಂತೂ ಭಾರಿ ಆಯ್ತು. ಈಗ ಇದಕ್ಕ Kolhapur ಮಹಾಲಕ್ಷ್ಮಿ ಹೋಗಿ ಮಹಾಲಕ್ಷ್ಮಿ ದರ್ಶನ ಮಾಡ್ಕೊಳ್ಬೇಕು.
ಆ ಸ್ನೇಹಿತರೆ ನೋಡ್ರಿ, ಈಗ ಇದು ಮಾಲಿಂಗ್ಪುರ್ ರೀ. ಇದು ಇದೇನೈತಿಲ್ಲ ಇದನ್ರಿ ಅಂತ ಮುಧೋಳ್ ತಾಲೂಕ ಮಾಲಿಂಗ್ಪುರ್ ರೀ.
ಮಾಲಿಂಗೇಶ್ವರ ದೇವಸ್ಥಾನ,
ಇಲ್ಲಿ ಏನೈತಿ ಮಾಲಿಂಗೇಶ್ವರ ದೇವಸ್ಥಾನ ಭಾರಿ ಫೇಮಸ್ ರೀ ಇಲ್ಲಿ ಏನಕ್ಕಂದ್ರ ಅದಕ್ಕೆ ಮಾಲಿಂಗ್ಪುರ್ ಅಂತಾರ ಅದಕ್ಕೆ ರೀ. ಈಗ ಇಲ್ಲಿ ನೋಡ್ರಿ ಏನಂತಾರ, ಈ ಬಲಗಡೆ ಸೈಡ್ ಹೋಗ್ತೀರಿ ನಾವೀಗ.
ಮಾಲಿಂಗಪುರದ ಮಾಲಿಂಗೇಶ್ವರ ದೇವಸ್ಥಾನ.
ಇದು ಊರ ಹೋಗತ್ರಿ. ಊರಾಗ ಮತ್ತೆ ಇದಕ್ಕೆ ಹೋಗತ್ರಿ ಅಂತ ಮುಧೋಳಕ್ ಹೋಗತ್ರಿ. ಅದು ಸ್ಟೇಟ್ ಹೋದ್ರೆ ಮುಧೋಳಕ್ ಹೋಗತ್ರಿ. ಈಗ ಮಾಲಿಂಗ್ ಇದಕ್ಕೆ ನೋಡ್ರಿ ಅಂತ ಮಾಲಿಂಗ್ಪುರದಿಂದ ಇದನ್ನ ಕಬ್ಬೂರ್ ರೋಡ್ ರೀ. ಇದು ಕಬ್ಬೂರ್ ರೋಡ್ ರೀ. ಕಬ್ಬೂರ್ ಏನೈತಿ ನಮ್ಮ 43 ಕಿಲೋಮೀಟರ್ ಐತ್ರಿ. ಆ ಸ್ನೇಹಿತರೆ, ನಮ್ಮ ಜಮಖಂಡಿಂದ kolhapur ಏನೈತಲ್ಲ 155 ಕಿಲೋಮೀಟರ್ ಆಗತ್ರಿ ನಮ್ಮ ಜಮಖಂಡಿಂದ kolhapur ರೀ. ಆ ಸ್ನೇಹಿತರೆ, ಇಲ್ಲಿ ಏನೈತಿ ಇದು ಚಿಕ್ಕೋಡಿ, ನಿಪ್ಪಾಣಿ ಅಂತ kolhapur ನೋಡ್ರಿ. ನಿಪ್ಪಾಣಿ ಹೋದ್ರೆ ಹೈವೇ ಸಿಗುತ್ತೆ ನಮ್ಗೆ.
ನಿಪ್ಪಾಣಿಂದ NH 4 ಸೇರ್ತೀವಿ.
ನಿಪ್ಪಾಣಿನ ಐತಿ NH 4 ಬರುತ್ತೆ, ಬೆಂಗಳೂರು ಪುನಃ ಹೈವೇ.
ಪುಣೆ ಬೆಂಗಳೂರು ರೋಡ್,
ಹಾಂ ಹ್ಞೂ ರೀ, ಅಲ್ಲಿ ಬಂದು ಸೇರ್ತೈತ್ರಿ ಅದು.
ಪುಣೆ ಬೆಂಗಳೂರು ರೋಡ್ಗೆ ಹೋಗೋದ್ರಿಂದ ಆಯಿತು.
ಅಂತ ಪುನಃ ಬೆಂಗಳೂರು ರೋಡ್ದಿಂದ ಹೋಗ್ತೀರಿ ಮುಂದೆ ಕಡೆ.
ಹೊಡ್ಯಾತ್ನಿ.
ಆ ಸ್ನೇಹಿತರೆ ನೋಡ್ರಿ, ನಿಪ್ಪಾಣಿ 83 ಕಿಲೋಮೀಟರ್ ಐತ್ರಿ, ಚಿಕ್ಕೋಡಿ 60 ಕಿಲೋಮೀಟರ್ ಐತ್ರಿ. ಆ ಸ್ನೇಹಿತರೆ ನೋಡ್ರಿ, ಈಗ ಅಲ್ಲಿ ಹೋಟೆಲ್ಯಾಗ ಮಸಾಲೆ ದೋಸೆ ತಿಂದ ನಾವು ಉದಯ ನೋಡ್ರಿ, ಮತ್ತೆ ಪಾಪ್ಕಾರ್ನ್ ತಿನ್ನತ್ತಾನ. ಎಂಜಾಯ್ ಐತ್ರಿ ಇದು, ಎಂಜಾಯ್ ಮಾಡ್ತಾನೆ, ಎಂಜಾಯ್ ರೀ.
ಏನೋ ಅದೊಂದೈತ್ರಿ.
ಹೊಟ್ಟೆ ಕ್ಯಾತಪ್ಪನ ಕೆರಿ ಐತ್ರಿ ಅವ್ರದ್ದು. ಕ್ಯಾತಪ್ಪನ ಕೆರಿ, ಕ್ಯಾತಪ್ಪನ ಕೆರಿ ಐತಿ ಹೊಟ್ಟೆ ಅಂದ್ರೆ ಹಂಗ ತಿಂದತ್ತೈತ್ರಿ, ಹಂಗ ತಿತ್ತತ್ತೈತಿ.
ಏನೈತಿ? ಅಂಟರ್.
ಮತ್ತೇನ್ರಿ, ಏನು ಮಾಡಕತ್ತೀರಿ ಎಲ್ರು? ಇಲ್ಲಿ ನೋಡ್ರಿ, ಈಗ ನಾವು ಎಲ್ಲಿ ಬಂದೀವಿ ಅಂದ್ರೆ ಮುಡುಲಿಗೆ ಬಂದೀವ್ರಿ. ಈಗ ಮುಡುಲಿಗೆ ಬಂದೀವ್ರಿ. ಈಗ ಇಲ್ಲಿ ಮುಡುಲಿಗಿಂದ ಒಳಗೇನೈತಿ, ಇದಕ್ಕೆ ಹೋಗತ್ರಿ, ಗೋಕಾಕ್ ರೀ. ಇಲ್ಲಿ ನೋಡ್ರಿ, ಅಪ್ಪಾಜಿರು ಏನು ಮಾಡತ್ತಾರ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಅಜ್ಜ ಮೊಮ್ಮಗ ನೋಡ್ರಿ, ಅಲ್ಲಿ ಮಸಾಲೆ ತೊಗೊಳತ್ತಾರ ಪಟ್ಟಿ ಅಂಗಡಿಯಾಗ ರೀ. ನೋಡ್ರಿ, ಉದಯ ಹೆಂಗ್ ನಿಂತಾನ. ಮಸಾಲೆ ಬೇಕಾಯ್ತ್ರಿ ಅಜ್ಜಾಗ, ಮಸಾಲೆ ಯಂತ್ರ ತಗೊಳಕ್ ಹೋಗ್ಯಾರ ಅಲ್ಲಿ. ನೋಡ್ರಿ ಅಲ್ಲಿ ಹೆಂಗ್ ನಿಂತಾರ ಇಬ್ರು ಅಲ್ಲಿ. ಮತ್ತು ನಾನು ನಿಮ್ಗೆ ಏನಂತ ತೋರಿಸ್ತೀನಂತ. ಮಮ್ಮಿ ಕೂತಾಳ ನೋಡ್ರಿ, ಹೆಂಗೆ ಕೂತ ಹಿಂದ್ಗಡೆ ಮಮ್ಮಿ ರೀ. ಗುರ್ಲಾಪುರ ಕ್ರಾಸ್ ರೀ ಇದು. ಒಳಗೆ ಹೋದ್ರೆ ಮೂಡಲಗಿ ಅಂತ ಗೋಕಾಕ್ ಹೋಗತ್ತಿದ. ಮೂಡಲಗಿ ಅಲ್ರಿ ಇದು, ಗುರ್ಲಾಪುರ ಕ್ರಾಸ್ ಅಂತಾರೆ ಇದಕ್ಕೆ ರೀ. ಹಾ ಹಾ ಇಲ್ಲಿ ನೋಡ್ರಿ ಈಗ ಏನಿದೆ,
ಪಾನ್
ಮಸಾಲೆ ಎಲಿ. ಮಸಾಲೆ ಎಲಿ ತೊಗೊಂಬಂದ್ರ ಮಸಾಲೆ ಎಲಿ ರೀ. ಅಜ್ಜಾರು ನಮ್ಮ ಅಜ್ಜಿಗೆ, ಹಂಗಂದ್ರ ನಮ್ಮ ಅವ್ವಾರ್ಗ ಮಸಾಲೆ ನೋಡಿ ನೋಡಿ ಇಲ್ಲಿ ನೋಡ್ರಿ ಹೆಂಗ್ ಮಾಡತ್ತ ನೀವು. ಅಜ್ಜಿಗೆ ಮಸಾಲೆ ಇಲ್ಲಿ ತೊಗೊಂಡ್ ಮೊಮ್ಮಗ ತಿನ್ನಾಕತ್ತ ನೋಡ್ರಿ, ಹೆಂಗ ಐತದ. ಅಜ್ಜ ಮಸಾಲೆ ಎಲಿ ಎಟ್ರಿ?
10 ರೂಪಾಯಿ.
10 ರೂಪಾಯಿ ರೀ. ಅಜ್ಜಾಗ ಮಸಾಲೆ ಎಲಿ ಬೇಕಾಯ್ತ್ರಿ, ಮಸಾಲೆ ತೊಗೊಂಬಂದಾರ.
ಏನೋ ಒಂದಿಟ್ಟು ಕರ್ಕೊತೇನೆ ಕಡೆ.
ಏ ಬ್ಯಾಡಪ್ಪ ಬ್ಯಾಡ. ನೋಡ್ರಿ, ನನಗೆ ಕೊಡಾಕ್ ಬಂದಾರ್ರಿ ಮಸಾಲೆ. ಇನ್ನು ಮುಂದೆ ಹೋಗೋಣ್ರಿ, ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ್ರಿ ನೆಕ್ಸ್ಟ್.
ಗೋಕಾಕ್.
30 ಕಿಲೋಮೀಟ್ರ್ ರೀ ಗೋಕಾಕ್. ಇಲ್ಲಿ ನೋಡ್ರಿ, ಇದಕ್ಕೆ ಹೋಗತ್ರಿ ಎದ್ರ ನಾಗನೂರ ಹೋಗತ್ತೆ ನೋಡ್ರಿ ಒಳಗಡೆ ಇಲ್ಲಿ.
ನಾಗ್ನೂರ್ ಒಳಗೆ ಹೋಗ್ತೈತ್ರಿ, ಕಪೂರ ಮುಗ್ಸ್ತೈತ್ರಿ.
ನಾಲ್ಕುನೂರು ಅದ ನೋಡ.
ಹಾ, ಈಗ
ನಿಪ್ಪಾಣಿನ 65 ಕಿಲೋಮೀಟರ್ ಐತ್ರಿ.
ನೋಡ್ರಿ, ಪಪ್ಪ ಡ್ರೈವಿಂಗ್ ಮಾಡತ್ತಾರು, ಅಜ್ಜಿ ಪಾನ್ ತಿನ್ಕೋತ ಕೂತಾರು. ಅಜ್ಜ ಒಂದ್ ಪಾನ್ ತಂದಿದ್ರು, ಅವ್ರು ಅಲ್ಲೇ ತಿಂದ್ಬಿಡ್ತಾರೆ.
ಬರ್ರಿ ಹೋಗೋಣತ್ತ ಅಲ್ರಿ.
ಹೊಂಟಿವಿ, ಹೋಗೋದಲ್ಲ. ನೋಡ್ರಿ, ಟ್ರಕ್ ಕಂಡತೈತಿ ನೋಡ್ರಿ. ಇಲ್ಲೊಂದ್ ಸ್ವಲ್ಪ ತಪ್ಸಿದ್ವಿ ನೋಡ್ರಿ, ತಪ್ಸಿದ್ವಿ ನೋಡಿ. ಅಜ್ಜ ಅದೆಲ್ಲ ಕೂತಾರೀಗ. ಆ ಕಡೆ ದೂರ ಒಂದು ಕೋಳಿ ಫಾರ್ಮ್ ಐತ್ ನೋಡ್ರಿ, ಅಲ್ಲಿ ಕಾಣಿಸ್ತದ ಗೊತ್ತಿಲ್ಲ ನಮ್ಗ ನಿಮಗ.
ಯಾರೇ ನೀನು ರೋಜಾ ಹೂವೇ.
ರೋಜಾ ಹೂವೇ ಕಾಫಿ ಡೇಟ್ ಆಗಿದ್ದಿತ್ತು ಸುಮ್ಕೊಂಡ್ಲು ನೀನು. ನೋಡ್ರಿ, ಅಲ್ಲಿ ಸಮೀಪ ದೂರ ಒಂದು ಕೋಳಿ ಫಾರ್ಮ್ ಕಾಣಿಸತ್ತದೇನ್ರಿ? ಅದ ಕೋಳಿ ಫಾರ್ಮ್ ರೀ.
ಅಲ್ಲೇ ಉದಯನೋ ಇದು ಅಲ್ಲೇ ಅಂತ ಬಿಟ್ಬಿಡೋಣ್ರಿ ಕೋಳಿ ಫಾರ್ಮ್ನಾಗ.
ಫಸ್ಟ್ ನಮ್ಮ ಪಪ್ಪನ ಬಿಟ್ಬೇಡಿ ಅಲ್ಲಿ ಕೋಳಿ ಫಾರ್ಮ್ನಾಗ. ನೋಡ್ರಿ, ಅಜ್ಜ ಕೂತಾರಲ್ಲಿ. ಆಗಲೇ ಬಾಯಿ ಇಡ್ಲಿ ತಿಂದಿದ್ದಕ್ಕೆ ಬಾಯಿ ಹೊಲಸಾಗಿತ್ತು ಅಂತಾರೆ. ಅದಕ್ಕ ಪಾನ್ ಪಟ್ಟಿ ಪಾನ್ ಪಟ್ಟಿ ಅಂತ ಆಗಲೇ ಹಿಡ್ಕೊಂಡೆ ಇದು ಬಾಯಿ ಬಡ್ಸಾಕತ್ತಿದ್ಲಿ, ಅದಕ್ಕ ಕೊಟ್ಟು ಇಲ್ಲಿ ತಪ್ಸಿದ್ವಿ ರೀ ಅಲ್ಲಿ.
49 ಕಿಲೋಮೀಟರ್ ನಿಪ್ಪಾಣಿ ಕಬ್ಬೂರ.
ನಿಪ್ಪಾಣಿ ಕಬ್ಬೂರ್ 249 ಎಂತ
ಇಲ್ಲ, ಇದು ಕಬ್ಬೂರ್ ಒಂದು 10 ಕಿಲೋಮೀಟರ್ ಇರ್ಬೇಕಷ್ಟೆ.
ಅರಕ
ನೋಡ್ರಿ, ಮುಂದ ಟೋಲ್ ಬತ್ತೀಗ.
ಇದು ಕಾಶ್ಮೀರ ಕಾಶ್ಮೀರ
ಅದಕ್ಕೆ ಹಾಕ್ಯಾರಲ್ಲ.
ನೋಡ್ರಿ, ಅಡಿಕಿದು ಎಲಿ ಬಗ್ಗೆ ಮಾತಾಡ್ತಾರ ಅಜ್ಜ ಅಜ್ಜಿ ಇಬ್ರು ರೀ.
ಕೊಬ್ಬರಿ ಕೊಬ್ಬರಿ ಆಮೇಲೆ
ನೋಡ್ರಿ ಅಲ್ಲಿ ಎಲಿ ಅಡಿಕೆ
ಎಲ್ಲಿ ಇದಕ್ಕೆ ಕೊಬ್ಬರಿ ಅದು ಇದು
ಪುಟ್ಟ ಇದು ತಪ್ಪ
ಎಲಿ
ಏನಾರ ಏನಾರ ಮಾತಾಡಕತ್ತಾರ್ರಿ.
ಈಗ ಬತ್ ನೋಡ್ರಿ ಟೋಲ.
ಅರಕ್ ಅರಕ್ ಹಾಕಿರ್ಬೇಕು.
ಇದು ನೋಡಿ ಸ್ನೇಹಿತರೆ,
ಭಾಳ ಭಾಳ ಹಳಿದೈತಿ ಕಾಣಿಸ್ತದ ಟೋಲ್ ಇದು.
ಅದಕ್ಕೇನು ಹಾಕಿಲ್ಲ ಅವ್ರು, ಕಾಶ್ಮೀರ ಹಾಕಿದ್, ಕಾಶ್ಮೀರ.
ಹೌದಿಲ್ಲ ಪಾಪ, ಹಳಿದ್ ಅನ್ಸಾತದಿಲ್ಲ ಟೋಲ್.
ಹಾಂ ಹೊಸದೈತೆ ಮಗನ ಮನ್ ಮಾಡ.
ಬಂದ್ ಮಾಡ.
ನೋಡ್ಲಿ ಟೋಲ್ ಹೆಂಗೈತಿ ಅಂತ. ಜಂಕ್ ತಿಂದದ.
ಟೋಲ್ ಐತಿ ನೋಡು,
ಹ್ಞೂ.
ಅಡ್ಗೆ ಹೋಗುತ್ತ ನೋಡು.
ಸ್ನೇಹಿತರೆ, ಇದು ಊರು ಯಾವ್ದಂದ್ರೆ ಇದನ್ರಿ, ಏನಂತಾರ ನಾಗರ ಮುನೋಲಿ ಹತ್ರ ಇದು. ಆ ನಾಗರ ಮುನೋಲಿ ಐತೆ ನೋಡ್ರಿ. ಈ ಊರಲ್ಲಿ ಈಗ ಹಾವು ಕಡದ್ರ ಮಾಡಿದ್ರೆ ಔಷಧ ಕೊಡ್ತಾರಲ್ರಿ.
ಲಕ್ವಾ ಲಕ್ವಾ ಹೊಡ್ತಾವ.
ಮತ್ತು ಹಾಂ ಹಾಂ ಹ್ಞೂ ರೀ, ಏನದ?
ನಗುವಾಲ.
ಲಕ್ವಾ.
ಹಾಂ ಹ್ಞೂ ರೀ,
ನಗುವ.
ಪ್ಯಾರಲೆಸ್.
ಪ್ಯಾರಲಸಿಸ್.
ಪ್ಯಾರಲೈಸ್ ಹೊಡೆದ್ರೆ ಇಲ್ಲಿ ಏನೈತಿ ಹಾಸ್ಪಿಟಲ್ ಇರ್ತೀರಿ, ಇಲ್ಲಿ ಇಲ್ಲಿ ಔಷಧ ಕೊಡ್ತಾರೆ ಪ್ಯಾರಲೈಸ್ ರೀ. ಇಲ್ಲಿ ಅದು ಏನೈತಿ ಇಷ್ಟು ಗಂಟೆ ಐತಿ ಟೈಮಿಂಗ್ ಇರತ್ತೆ ರೀ.
ಭಾಳ ಫೇಮಸ್ ಐತಿ.
ಅದು ಪ್ಯಾರಲೈಸ್ ಹೊಡೆದ ಇಷ್ಟು ಗಂಟೆ ಒಳಗೆ ಇಲ್ಲಿ ಇಲ್ಲಿ ತೊಗೊಂಬಂದ್ರೆ ಆರಾಮ್ ಮಾಡ್ತಾರೆ ರೀ. ಆ ರೀತಿ ಏನೈತಿ ಇದು ಏನೈತಿ ರೀ ಎಂತ ನಾಗರ ಮುನೋಳಿ.
ಇದು ನಾಗರ ಮುನ್ನಳ್ಳಿ ಅಂತ ಊರು ರೀ.
ಹ್ಞೂ ರೀ, ನಾಗರ ಮುನ್ನೋಳಿ ಒಳಗೆ. ಮತ್ತು ಇಲ್ಲಿಂದ ಒಳಗೆ ಏನೈತಿ ಇದಕ್ಕೆ ಹೋಗತ್ರಿ, ಕರೋಶಿ ಹೋಗತ್ರಿ ಇಲ್ಲೇ ರೀ ಒಳಗಡೆ ರೀ. ಕರೋಶಿ ಬತ್ತಕ ಎಂತ
ಬರೋಸೆ ದರ್ಗಾ ಅದು ಫೇಮಸ್ ಅದ.
ಬತ್ತಕ ಅದಿ ನಾವು ಇದು ಮಾಡಿ ಬಂದಿವಿ ಕಾಣಿಸ್ ಹಿಂದಿತ್ತು ಅದು ರೂಟ್ ಅದು ಕರೋಶಿ ರೋಡ. ಹಾಂ ಇಲ್ಲೇ ಇರ್ಬೋದು ಬತ್ತಕ ಅದು. ಹಾಂ ಕರೋಶಿ ರೋಡ. ಹ್ಞೂ ಹಾಂ ಹಿಂಗೆ ನೋಡ್ರಿ, ಇಲ್ಲಿ ಇಲ್ಲಿ ಈ ಕಡೆ ಹೋದ್ರೆ ಇದಕ್ಕೆ ಹೋಗತ್ರಿ ಏನು.
ಕಡೋಸಿ.
ಹಾಂ ಕರೋಶಿ ಹೋಗುತ್ತೆ ನೋಡ್ರಿ. ಹಿಂಗೆ ಹೋದ್ರೆ ಕರೋಶಿ ಹೋಗತ್ರಿ ಒಳಗಡೆ ರೀ. ಕರೋಶಿ ಬಾಬಾ ಅಂತಾರಲ್ರಿ, ಅದು ಭಾರಿ ಇದೆ ದರ್ಗಾ ರೀ.
ದರ್ಗಾ ಐತಿ.
ನೋಡಿ ಸ್ನೇಹಿತರೆ, ಇದು ಚಿಕ್ಕೋಡಿ ಘಾಟ್ ಅಂತಾರು, ಸಿಂಪಲ್ ಘಾಟ್ ರೀ ಇದು.
ಮುಂದ್ ಘಾಟ್ ಐತ್ರಿ.
ನೋಡ್ರಿ, ಇಲ್ಲಿಂದ ಸ್ಟಾರ್ಟ್ ಆಕತ್ತಿ ಈಗ ಗುಡ್ಡ ಇಳಿತೀವಿ. ಈಗ ಆ ಕಡೆಯಿಂದ ಏನೈತಿ ಏರ್ಕೋತ ಬರ್ತೀರಿ, ಚಿಕ್ಕೋಡಿದಿಂದ ಏನೈತಿ ಏರ್ಕೋತ ಬರ್ತೀರಿ. ಇದು ಊರು ಬಿಡ್ಯಾಗ್ರಿ. ಇದೆಲ್ಲ ಇದ್ರೊಳಗೆ ಏನ ಇಲ್ಲಿ ಹ್ಞೂ ರೀ, ಇಲ್ಲಿ ಇಲ್ಲಿ ಕೆಳಗಡೆ ಕಾಣಿಸ್ತಾರದ್ರ ಏನ್ರ ಚಿಕ್ಕೋಡಿ ರೀ ಪೂರ ರೀ ಇದು
ಚಿಕ್ಕೋಡಿ ಚಿಕ್ಕೋಡಿ ಪೂರ್ತಿ ಚಿಕ್ಕೋಡಿ ಊರಿ ಕೆಳಗಡೆ.
ಘಾಟ್ ಸೆಕ್ಷನ್ ರೀ ಸ್ನೇಹಿತರೆ ಇದು.
ಉಯ್.
ನೋಡಿ ಸ್ನೇಹಿತರೆ ಘಾಟ್ ಹೆಂಗೆ.
ಮುಗೀತ್ರಿ ಘಾಟ್, ಇಲ್ಲಿ ಮುಗೀತು. ಕೆಳಗೆ ಬಂದ್ವಿ ಪೂರ. ಈಗ ಇಷ್ಟೇ ಐತ್ರಿ ಘಾಟ್ ಇರೋದಂದ್ರೆ ಇಷ್ಟೇ ಇರೋದು, ಇಂದ್ರ ಸಣ್ಣ ಪ್ರಮಾಣ ಘಾಟ್ ಇರೋದು. ಗುಡ್ಡದಾಗ ಮಾಡಿರ್ತಾರ, ಅದಕ್ಕೆ ಘಾಟ್ ಅಂತಾರೆ. ಮತ್ತೆ ಈಗ ಬಂದ್ವಿ, ಕೆಳಗೆ ಬಂದ್ರಿ. ಈಗ ನೋಡಿ ಬೆಳಗಾವಿ ತೋರ್ಸ್ಯಾರ, ವಿಜಯಪುರ ತೋರ್ಸ್ಯಾರ, ನಿಪ್ಪಾಣಿನ 25 ಕಿಲೋಮೀಟರ್ ಐತ್ರಿ ನಿಪ್ಪಾಣಿ ರೀ. ಚಿಕ್ಕೋಡಿ ಬಂದ್ರಿ ಈಗ ಸ್ನೇಹಿತರೆ.
ಬೆಳಗಾವಿ 74 ಕಿಲೋಮೀಟರ್, ವಿಜಯಪುರ 141 ಕಿಲೋಮೀಟರ್, ನಿಪ್ಪಾಣಿ 25 ಕಿಲೋಮೀಟರ್.
ಆ್ಯಕ್ಚುಲಿ ನಮ್ಮ ಜಮಖಂಡಿಂದ ವಿಜಯಪುರ ಒಂದು ಆ ಕಡೆ ಸಮೀಪ ಆಗತ್ತೆ, 60 ಕಿಲೋಮೀಟರ್ ಆಗತ್ತೆ ರೀ. ಈ ಕಡೆ ಮಂದಿಗೆ ಐತಿ ಸ್ವಲ್ಪ ದೂರ ಆಗತ್ತೆ, 141 ಕಿಲೋಮೀಟರ್ ಆಗತ್ತೆ ರೀ ಈ ಕಡೆ ಎಲ್ಲ ಮಂದಿಗೆಲ್ಲ.
ಚಿಕ್ಕೋಡಿ ಯಡಿಯೂರು ಸಮೀಪ.
ಇದು ಮೇನ್ ಸರ್ಕಲ್ ರೀ.
ಹೌದು, 20 ಕಿಲೋಮೀಟರ್ ಐತಿ ಬರೀ.
ಈ ಕಡೆ ಈಚೆ ಕಡೆ ಹೋದ್ರೆ ಯಡೂರು ಬರ್ತೈತ್ರಿ.
ಯಡೂರು ಹೋಗತ್ರಿ ಈಚೆ ಕಡೆ.
ಯಡೂರು ಬಿಡ್ಬತ್ಲೆ. ಈಗ ನಾವು ಸ್ಟೇಟ್ ಹೋಗ್ತೀವಲ್ಲ,
ಸ್ಟೇಟ್ ಹೋಗ್ತೀವಿ ನಾವು.
ಇಲ್ಲಿ ಸ್ಟೇಟ್ ಹೋಗುದ್ರಿ.
ಈ ಕಡೆ ಹೋದ್ರೆ ಇದಕ್ಕೆ ಹೋಗತ್ರಿ, ಗೋಕಾಕ ಮತ್ತು ಬೆಳಗಾವಿ ಈ ಕಡೆ ಹೋಗತ್ರಿ.
ಬೆಳಗಾವಿ, ಗೋಕಾಕ,
ವಾಳದಾರಿ ಅಂತಾರ ಅದನ್ರಿ. ಇದು ಎಂತರ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ನೋಡಿ ಸ್ನೇಹಿತರೆ, ಇದು
ಚಿಕ್ಕೋಡಿಯ ಬಸ್ ಸ್ಟ್ಯಾಂಡ್.
ಬಸ್ ಸ್ಟ್ಯಾಂಡ್ ರೀ, ಇದು ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ರೀ ಇದು. ನಿಪ್ಪಾಣಿ ಏನೈತಿ ಸ್ಟೇಟ್ ಹೋಗ್ಬೇಕ್ರಿ.
ನಿಪ್ಪಾಣಿ, ಈಗ ನಿಪ್ಪಾಣಿ, ನಿಪ್ಪಾಣಿ,
ನಿಪ್ಪಾಣಿ kolhapur ರೀ. ನಿಪ್ಪಾಣಿ ಇಲ್ಲಿಂದ ಒಂದು 25 ಕಿಲೋಮೀಟರ್ ಐತ್ರಿ ಚಿಕ್ಕೋಡಿಯಿಂದ ರೀ. kolhapur ಲಿಕ್ಕಲ್. ನೋಡ್ಕೊ.
ನಿಪ್ಪಾಣಿ 18 ಕಿಲೋಮೀಟರ್.
kolhapur ಇನ್ನ 58 ಕಿಲೋಮೀಟರ್ ಐತಿ ನೋಡ್ರಿ ಇಲ್ಲಿ ಅಂದ್ರೆ kolhapur ರೀ. 58 ಕಿಲೋಮೀಟರ್ ಹೋಗ್ಬೇಕ್ರಿ ಇನ್ನ kolhapur ಹೋಗ್ಬೇಕಾರೆ.
ಮುಂದೊಂದು ಟೋಲ್ ಬಂತ್ರಿ.
ಇಲ್ಲೊಂದು ಟೋಲ್ ಬತ್ ನೋಡ್ರಿ ಈಗ.
ಮೊದಲ ಒಂದನೇ ಟೋಲ್ ಇತ್ರಿ, ಇದು ಎರಡನೇ ಟೋಲ್ ರೀ. ಇನ್ನ ಒಂದ್ ಟೋಲ್ ಹತ್ತತೈತ್ರಿ. ಈ ದಾರ್ಯಾಗ ಹೋಗುವಾಗ ಮೂರ್ ಟೋಲ್ ಹತ್ತತೈತ್ರಿ.
ಇದು ಯಾವ ಟೋಲ್ ಅಂದ್ರೆ ಬತ್ತಕ್ಕ ಇದು ಇದ್ರ toll
Chikkodi toll. Car, jeep, van, bus, truck.
ಇಲ್ಲೊಂದು ಟೋಲ್ ನೋಡಿ ಸ್ನೇಹಿತರೆ, ಇದು ಇಲ್ಲೊಂದು ಟೋಲ್ ಐತ್ರಿ. ಅಲ್ಲೊಂದು ಆಗಲೊಂದು ಟೋಲ್ ಐತಿತ್ರಲ್ಲ, ಈಗ ಇಲ್ಲೊಂದು ಟೋಲ್ ಐತಿತ್ರಿ. ಈಗ ಎರಡನೇ ಟೋಲ್ ರೀ ನಮ್ಗೆ ಹತ್ತಾರ ಇದು ಎರಡನೇ ಟೋಲ್ ರೀ ಇದು.
ಮೊದಲನೇ ಟೋಲ ಯಾವ, ಎರಡನೇ ಟೋಲ ಚಿಕ್ಕೋಡಿ ಮುಂದೆ ಹತ್ತೈತ್ರಿ.
ಕಬ್ಬೂರ್ ಐತೈತ್ರಿ, ದಾಟದ್ ಚಿಕ್ಕೋಡಿ ದಾಟದ್ ಬರ್ತೈತ್ರಿ ಇದು ಎರಡನೇ ಟೋಲ್ ರೀ ಇದು.
ಇನ್ ಮತ್ ಮೂರನೇ ಟೋಲ ಮುಂದೆ ನೋಡ್ರಿ
ಇನ್ನೊಂದು ಟೋಲ್ ಐತಿ, ಎನ್ ಎಚ್ ಒಳಗೆ ಹತ್ತೈತ್ರಿ ನಮ್ಗೆ ಮೂರನೇ ಟೋಲ್ ಬರ್ತೈತ್ರಿ.
ಹೈವೇನಾಗ ಹತ್ತತೈತ್ರಿ. ಹೈವೇ ಸಮೀಪ ಅಥವಾ ದೂರ. ನೋಡಿ ಸ್ನೇಹಿತರೆ, kolhapur ಇಲ್ಲ, kolhapur ಈ ಕಡೆ ಅಲ್ಲ, ಗೊತ್ತು, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಇದು ಎನ್ ಎಚ್ ನೋಡ್ರಿ, ಇದು kolhapur ಈ ಕಡೆ ಐತಿ. ಹಂಗಂದ್ರೆ ನಾವು ಈ ಕಡೆ ಹೋಗ್ಬೇಕು, ನಾವು ಕನೆಕ್ಟ್ ಆಗ್ಬೇಕ್ರಿ. ಈ ಕಡೆ ಹೋಗ್ಬೇಕು ನಾವು ಈಗ.
ಬಲಗಡೆ ಬಲಗಡೆ.
ಹಿಂಗೆ ಹೋಗುದಿಲ್ಲ ಈಗ ಕನೆಕ್ಟ್ ಆಗ್ಬೇಕ್ರ ನಾವು.
ಹಾ
ಅಚ್ಚಿಗೆ ಅಚ್ಚಿಗೆ ಮುಂದೋಗಿ, ಮುಂದೆ ಅಚ್ಚಿಗೆ ಹೋಗು, ಅಚ್ಚಿಗೆ ಹೋಗಿ, ಅಚ್ಚಿಗೆ ಹೋಗು.
ಹೌದಾ?
ಹಾಂ,
ಸೀದಾ ಹೋಗು.
ನೋಡಿ, ಈಗ ನಿಪ್ಪಾಣಿಕ್ ಬಂದೀವಿ.
ಈ ಟ್ರಕ್ ಹೊಡಿತು, ಇದು ಸೈಕಲ್ ಮೋಟ್ರ್
ನಿಪ್ಪಾಣಿ ಹೌದಲ್ಲ ಇದು?
ಪಪ್ಪ ನಿಪ್ಪಾಣಿ.
ನಿಪ್ಪಾಣಿ ಸ್ನೇಹಿತರು ಇದು. ಈಗ ನೋಡ್ರಿ, ಈಗ ನ್ಯಾಷನಲ್ ಹೈವೇಗೆ ಎಂತ ಇದು ಮಾಡ್ತೀರಿ, ಕನೆಕ್ಟ್ ಆಗ್ತೀರಿ ಈಗ ನಾವು.
NH national highway NH ಎರಡು ಬಂದ್ಬಿಡು.
ನ್ಯಾಷನಲ್ ಹೈವೇಗೆ ಏನು ಮಾಡ್ತೀರಿ, ಕನೆಕ್ಟ್ ಆಗ್ತೀರಿ ನಾವೀಗ. ನೋಡಿ ಸ್ನೇಹಿತರೆ, ಈಗ ಹೈವೇಗ ಯಾವ ಇದು ಮಾಡ್ತೀರಿ, ಜಾಯಿಂಟ್ ಆಗ್ತೀರಿ ನಾವು ಹೈವೇ. ಈಗ 40 ಕಿಲೋಮೀಟ್ರ್ ಹತ್ರ ಇಲ್ಲಿಂದ ಎಂತ Kolhapur ರೀ. ಹತ್ರ ಬಂದೀವಿ ರೀ. ಇನ್ನೊಂದು ಭಾಳ ಒಂದು ತಾಸಿನ ದಾರಿ ರೀ ಭಾಳ ಅಂದ್ರೆ ರೀ. ಸ್ವಲ್ಪ ರೋಡ್ ಏನೋ ವರ್ಕ್ ಐತೆ ಅಂತಿದ್ರು, ನೋಡ್ಬೇಕ್ರಿ ಏನಾಗೈತೆ. ಹೈವೇ ರೋಡ್ ಏನೋ ವರ್ಕ್ ಮಾಡತ್ತಾರ ಏನೋ ಅಂದಿದ್ರು ಮೊನ್ನೆ ಒಬ್ರು. ಬಹುತೇಕ ಏನೋ ವರ್ಕ್ ಐತೆ, ನೋಡ್ಬೇಕ್ರಿ. ಈಗ ಜಾಯಿಂಟ್ ಆಗ್ತೀನಿ ನೋಡ್ರಿ, ಈಗ ಕನೆಕ್ಟ್ ಆಗ್ತೀನಿ ಇಲ್ಲಿ ನೋಡಿ ಸ್ನೇಹಿತರೆ. ಹೈವೇಗೆ ಈಗ ಕನೆಕ್ಟ್ ಆಗತ್ತಿ ಈಗ ನೋಡ್ರಿ. ಹೈವೇ ಸ್ಟಾರ್ಟ್ ಆತ್ ನೋಡ್ರಿ. ಸ್ವಲ್ಪ ರೋಡ್ ಸ್ವಲ್ಪ ಇದನ್ನೈತ್ರಿ ಈಗ.
ಕಟ್ಟಕ ಈಗ ಮಾಡಾಕತ್ತಾಳಿ, ರೆಡಿ ಮಾಡತ್ತಾರ.
ರಿಪೇರಿ ಮಾಡತ್ತಾರ ರೋಡ್ ಒಂದ್ ಸ್ವಲ್ಪ ರೀ. ಹಿಂಗಾಗಿ ಸ್ವಲ್ಪ ನಿಧಾನ ಹೋಗ್ಬೇಕಾಗತ್ರಿ. ನಾ ಹೈವೇ ಸ್ಟಾರ್ಟ್ ಇಲ್ಲಿಂದ ರೀ. ಅಂತೂ Kolhapur ಕ್ಕೆ ಬಂದೀವಿ ರೀ. ಮಹಾಲಕ್ಷ್ಮಿ ಟೆಂಪಲ್ ಹತ್ರ ಇದೀವಿ. ಆದ್ರೆ ಪಾರ್ಕಿಂಗ್ ಸಮಸ್ಯೆ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಪಾರ್ಕಿಂಗ್ ಎಲ್ಲಿ ಮಾಡ್ಬೇಕು ಏನು ಮಾಡ್ಬೇಕು ಗೊತ್ತಿಲ್ಲ. ಆದ್ರೂ ಒಂದು ಕಡೆ ಎಲ್ಲೋ ಪಾರ್ಕಿಂಗ್ ಮಾಡಿ ಹೊಂಟ್ರಿ ದೇವಸ್ಥಾನಗ. ಈಗ 1 ಗಂಟೆ ಐತ್ರಿ ಟೈಮಿಂಗ್. ಈಗ ದರ್ಶನ ಮಾಡಕ್ಕೆ ಹೊಂಟೀವ್ರಿ ಈಗ ಅಂತೂ.
ದರ್ಶನ ಮಾಡಕ.
ಈಗ ಸ್ನೇಹಿತರು ಬಂದಿರಿ ಈಗ Kolhapur ಗೆ. ಈಗ ನೋಡ್ರಿ ಮುಖ ದರ್ಶನ ಐತ್ರಿ. ಈಗ ದರ್ಶನ ಮಾಡ್ಕೊಂಡ್ ಬಂದು ನಾನು ನಿಮ್ಗೆ ಭೇಟಿ ಆಗ್ತೀನಿ ಮತ್ತೆ ರೀ. ಆ ಸ್ನೇಹಿತರು ನೋಡ್ರಿ ಇಲ್ಲಿ ಏನು ಚಿನ್ನ ಇದು ಮಹಾಲಕ್ಷ್ಮಿ ಟೆಂಪಲ್ ಬಂದೀವ್ರಿ. ಈಗ ದರ್ಶನ ಅಂತ ಆಯ್ತು ಈಗ.
ಇನ್ನ ಕಟ್ಟಾಕತ್ತಾರ ಇಲ್ಲಿ ಇನ್ನು.
ಕಂಪ್ಲೀಟ್ ಪೂರ್ತಿ ಇದನ್ನ ಹತ್ರ ದರ್ಶನ ಆತು. ಈಗ ಗುಡಿ ಒಳಗಿದೀವಿ, ದೇವಿ ದರ್ಶನ ಆತು, ತುಂಬಾ ಚೆನ್ನಾಗಾತು.
ಭಾಳ ಗದ್ಲಿತ್ತು, ಭಾಳ ಗದ್ಲಿ.
ಗದ್ಲಿ ಕಡಿಮೆ ಇತ್ತು ಆದ್ರೆ ಇವತ್ತು ಅಷ್ಟು ಗದ್ಲಿ ಇರಲಿಲ್ಲ. ಒಂದು 5 ನಿಮಿಷ ಐತ್ರಿ ಪೂರ್ತಿ ದರ್ಶನ ಆತು ಈಗ ಕಂಪ್ಲೀಟಾಗಿ ನೋಡ್ರಿ. ಈಗ ಊಟ ಮಾಡಕತ್ತೀವಿ ಇಲ್ಲಿ ಬಂದು ನೋಡಿ ಊಟಕ್ಕೆ ಹೈವೇ ರೋಡಿಗೆ ಇಲ್ಲಿ ಜಸ್ಟ್ ಈಗ ಊಟಕ್ಕೆ ತರಿಸ್ಕೊಂಡು
ಇನ್ನ ನೆಕ್ಸ್ಟ್ ಕನ್ನೇರಿ ಮಠ.
ಕನ್ನೇರಿ ಮಠಕ್ಕೆ ಹೋಗಿ ನೆಕ್ಸ್ಟ್ ಅಂತ.
ಮಠ ಕನ್ನೇರಿ, ಕನ್ನೇರಿ ಮಠ, ಮಠ ಕನ್ನೇರಿ, ಕನ್ನೇರಿ ಮಠ.
ಹ್ಞೂ ಹ್ಞೂ ಮಹಾಲಕ್ಷ್ಮೀ ದೇವಿ ಅಂತ ದರ್ಶನ ಮಾಡ್ಕೊಂಡು ಊಟಕ್ಕೆ ಬಂದಿರಿ. ಹೈವೇ ಸಮೀಪ ಅದಿರಿ ಇಲ್ಲಿ.
ಮಜ್ಜಿಗೆ ಮಜ್ಜಿಗೆ
ಇಲ್ಲಿ ನೋಡ್ರಿ ಅಜ್ಜ ಅಜ್ಜಿ ಹೆಂಗೆ ಊಟ ಮಾಡತ್ತಾರ ಪೂರ. ನಮ್ಮ ಉದಯ್ ಕುಮಾರ್ ನೋಡ್ರಿ ಹೆಂಗೆ ಊಟ ಮಾಡತ್ತಾನ ಉದಯ್ ಕುಮಾರ್.
ನಿನ್ನ ಮಾತು ಮಾಡ್ತೀನಿ.
ನಂದು ರೊಟ್ಟಿ ಊಟ ಬತ್ ನೋಡ್ರಿ, ನಂದು ರೊಟ್ಟಿ ಊಟ. ಅದ ರೊಟ್ಟಿ ಊಟ ತೊಗೊಂಡು ನಾನು, ಇವರು ಚಪಾತಿ ಊಟ ತೊಗೊಂಡಾರ. 3 ಚಪಾತಿ ಊಟ, 2 ಚಪಾತಿ ಊಟ ರೀ. ಊಟ ಮಾಡತ್ತೀವಿ ರೀ, ಬರ್ರಿ ಊಟ ಮಾಡೋಣ ಅಂತ. ಮಹಾರಾಷ್ಟ್ರ ತಾಳಿ ರೀ ಇದು.
ಆ ಸ್ನೇಹಿತರು ಊಟ ಮಾಡಿ ಬಂದಿರಿ. ಜೋಳದ ರೊಟ್ಟಿ ಊಟ ಮತ್ತು ಚಪಾತಿ ಊಟ. ಅಟ ಜೋಳದ ರೊಟ್ಟಿ ಊಟ ಅಷ್ಟು ಸರಿ ಅನಿಸ್ಲಿಲ್ಲ, ಯಾಕಂದ್ರೆ ರೊಟ್ಟಿ ಅಂತಿ ಸ್ವಲ್ಪ ಎಂತ ಬಡಿಲಾರ ಅವ್ರು ಸ್ವಲ್ಪ ನೆಟ್ಟಿಸ್ ಮಾಡಿರ್ತಾರಲ್ಲ, ಹಿಂಗೆ ದಿಪ್ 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 ಇತ್ತು. ಚಪಾತಿ ಏನೋ ಒಂದು ಸ್ವಲ್ಪ ಪಾಡಿದ್ದು ರೀ. ಊಟ ಮಾಡಿ ಬಂದಿರಿ. ಮಹಾಲಕ್ಷ್ಮೀ ದೇವಿ ಅಂತಾರೆ ದರ್ಶನ ಆರಾಮ್ ಸರಿ ಆತ್ರಿ. ಆದ್ರೆ ಪಾರ್ಕಿಂಗ್ ಒಂದು ಸ್ವಲ್ಪ ತೊಂದರೆ ಆತ್ರಿ, ಯಾಕಂದ್ರೆ ದೇವಸ್ಥಾನ ಎಂತಾರ ಸಿಟಿ ಒಳಗೆ ಐತ್ರಲ್ಲ, ಬಜಾರ್ನ್ಯಾಗ ಮಧ್ಯೆ ಐತ್ರಲ್ಲ, ಅದಕ್ಕೆ ಸ್ವಲ್ಪ ಎಂತ ಸ್ವಲ್ಪ ಎಂತ ಪಾರ್ಕಿಂಗ್ ಮಾಡೋದು ಸ್ವಲ್ಪ ಎಂತ ಹೊರಗಡೆ ಎಂತ ಮಾಡ್ಬೇಕು ಮಾಡುವಂಥ ಪರಿಸ್ಥಿತಿ ಬಂತು.
ಮಧ್ಯ
ಒಂದು ಸ್ವಲ್ಪ ನಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಬತ್ರಿ. ಆದ್ರೂ ಹೋಗಿ ದೇವಿ ದರ್ಶನ ಹತ್ರ ಎಂತ ಭಾರಿ ಚಂದ ಆತ್ರಿ.
5 ನಿಮಿಷ ಆತ್ರಿ.
ಈಗ ಹೈವೇ ಬಂದ್ರಿ, NH 48 ಆಗಿ ಬೆಂಗಳೂರು ಪುಣೆ ಹೈವೇಗೆ ಬಂದಿರಿ. ಈಗ ಜಸ್ಟ್ ಈಗ ಇಲ್ಲಿ ಊಟಕ್ಕೆ ತಲುಪಿಸಿ ಊಟ ಮಾಡಿದ್ವಿ. ಇಲ್ಲಿ ನೋಡ್ರಿ, ಇದೇ ಹೋಟೆಲ್ನಾಗ ಪ್ಯೂರ್ ವೆಜ್ ಹೋಟೆಲ್ನಲ್ಲಿ ಊಟ ಮಾಡಿದ್ರಿ.
ಪ್ಯೂರ್ ವೆಜ್ ಹೋಟೆಲ್.
ಈಗ ನೋಡಿ, ನಿಮ್ಮ ನೆಕ್ಸ್ಟ್ ನಮ್ಮ ಪ್ರಯಾಣ ಎಂತ ಕನ್ನೇರಿ ಮಠ. ಕನ್ನೇರಿ ಮಠ ಹೌದಲ್ಲ?
ಹಾ.
ಆ ಕನ್ನೇರಿ ಮಠಕ್ಕೆ ಹೋಗ್ತಿದೀವಿ ರೀ. ಅಲ್ಲಿ ಹೋದ್ಬಳಿಕ ನಾನು ವಿಡಿಯೋ ತೋರಿಸ್ತೀನಂತ. ಮತ್ತು ಈ ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಆಗತ್ತಿ, ಅದ್ರ ಸಂಬಂಧ ಐತಿ ಕನ್ನೇರಿ ಮಠದ ಐತಿ ಭಾಗ 2 ಮಾಡ್ತೀನಂತ. ಇದು ಭಾಗ 1 ರೀ, ಇನ್ನು ಎಂತ ಭಾಗ 2 ಐತಿ ಕನ್ನೇರಿ ಮಠದ ವಿಡಿಯೋ ಮಾಡ್ತೀನಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಅಂತ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇನ್ನು
ಈ ವಿಡಿಯೋವನ್ನ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ, ಮತ್ತೆ ಸಿಗೋಣ್ರಿ.
ಮತ್ತು ಈ ವಿಡಿಯೋ ಮಾತ್ರ ಮುಗಿಸ್ತೇವೆ. ನಮ್ಮ ಪ್ರಯಾಣ ಏನು ಮುಗಿಸಿಲ್ಲ. ನಮ್ಮ ಪ್ರಯಾಣ ಏನೈತಿ ಇನ್ನ ಎಂತ ಕನ್ನೇರಿ ಮಠದ ಐತಿ, ಅದು ಭಾಗ 2 ಬರ್ತೈತಿ ನೆಕ್ಸ್ಟ್ ದಿನ. ಅದನ್ನು ವೀಕ್ಷಣೆ ಮಾಡಿ ಸ್ನೇಹಿತರೆ.
ಪಾರ್ಟ್ 2. ಇದು ಭಾಗ 1 ಮತ್ತು ಕನ್ನಡ ಮತ್ತೊಂದು ಭಾಗ 2 ಆಗುತ್ತೆ.
ಭಾಗ 2 ಆಗುತ್ತೆ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.
ನಮಸ್ಕಾರ.